ರಾಜ್ಯ ಸರ್ಕಾರ ಈಗಾಗಲೇ ತಿಗಣೆ ರೀತಿ ಜನರ ರಕ್ತವನ್ನು ಹೀರ್ತಾ ಇದೆ. ಅದರ ಮಧ್ಯದಲ್ಲಿ ಈ ಫೈನಾನ್ಸ್ ಕಾರ್ಪೊರೇಷನ್ಗಳು ಕೂಡ, ಮೈಕ್ರೋ ಫೈನಾನ್ಸ್ಗಳು ಅಮಾಯಕ ಹೆಣ್ಮಕ್ಕಳಿಗೆ ನಿಮಗೆ ಆರ್ಥಿಕವಾಗಿ ಸಹಾಯ ಮಾಡ್ತೀವಿ ಅಂತ ಹೇಳಿ ಆಸೆಯನ್ನು ತೋರಿಸಿ ಅಲ್ಪ ಸ್ವಲ್ಪ ಹಣ ಕೊಟ್ಟು ಜೀವನ ಪೂರ್ತಿ ಅವರು ಇವ್ರಿಗೆ ಬಡ್ಡಿ ಕಟ್ತಾನೆ ಸತ್ತು ಹೋಗಬೇಕು, ಆ ಪರಿಸ್ಥಿತಿಯನ್ನು ತಂದಿದ್ದಾರೆ. ನಾನು ಮಾಹಿತಿಯನ್ನು ತಗೊಂಡಿದ್ದು, ನನಗೆ ಬಂದಿದ್ದು, ಕೆಲವೊಬ್ಬರು ತಾಳಿಯನ್ನು ಕೂಡ ಮಾರಿ ಇದು ಮಾಡ್ತಾ ಇದ್ದಾರೆ, ಕೆಲವೊಬ್ಬರು ಸರ್ಕಾರಕ್ಕೆ ತಾಳಿಯನ್ನು ಕಳಿಸ್ಕೊಟ್ಟಿದ್ದಾರೆ. ಸರ್ಕಾರಕ್ಕೆ ಜೀವಂತ ಇದೆಯಾ? ಸರ್ಕಾರಕ್ಕೆ ಜೀವ ಇದೆಯಾ? ಸರ್ಕಾರಕ್ಕೆ ಮನುಷ್ಯತ್ವ ಇದೆಯಾ? ಈ ರಾಜ್ಯದಲ್ಲಿ ಏನು ನಡೀತಾ ಇದೆ ಅಂತ ಹೇಳಿ ಈ ಸರ್ಕಾರಕ್ಕೆ ಗೊತ್ತಾಗ್ತಾ ಇದೆಯಾ? ಈ ಫೈನಾನ್ಸ್ ಕಂಪನಿಗಳು, ಮೈಕ್ರೋ ಫೈನಾನ್ಸ್ಗಳು ಯಾವ ರೀತಿ ಜನರ ಜೀವ ಹಿಂಡ್ತಾ ಇದ್ದಾವೆ ಅನ್ನೋದು ನಿಮ್ಮ ಗಮನಕ್ಕೆ ಬಂದಿದೆಯಾ? ನಾನು ಗೃಹ ಸಚಿವರಿಗೆ ಕೇಳ್ತೇನೆ, ನಾನು ಮುಖ್ಯಮಂತ್ರಿಗಳಿಗೆ ಕೇಳ್ತೇನೆ. ನಿಮ್ಮ ಕುರ್ಚಿ ಗುದ್ದಾಟ ಈ ಜನಸಾಮಾನ್ಯರಿಗೆ ಬೇಕಾಗಿಲ್ಲ. ನಿಮ್ಮ ಭ್ರಷ್ಟಾಚಾರವನ್ನು ಮುಚ್ಕೊಳ್ಳಿಕ್ಕೆ ಸರ್ಕಾರದ ತೆರಿಗೆ ಹಣವನ್ನು ಬಳಸಿ ನೀವು ರಾಜಕೀಯ ಕಾರ್ಯಕ್ರಮವನ್ನು ಮಾಡಿಕೊಳ್ಳಿಕ್ಕೆ ಸರ್ಕಾರಕ್ಕೆ ನಿಮಗೆ ಜನ ವೋಟ್ ಹಾಕಿಲ್ಲ. ಹಾಗಾಗಿ ಜನಸಾಮಾನ್ಯರಿಗೆ ಏನು ಯಮನ ರೀತಿಯಲ್ಲಿ ಈ ಮೈಕ್ರೋ ಫೈನಾನ್ಸ್ಗಳು, ಚಿಟ್ ಫಂಡ್ಗಳು ಕಾಡ್ತಾ ಇದ್ದಾವೆ, ಇದರ ಬಗ್ಗೆ ತಕ್ಷಣ ಸರ್ಕಾರ ಕ್ರಮ ವಹಿಸಬೇಕು. ಯಾರಿಗೂ ಕೂಡ ಯಾವ ರೀತಿಯೂ ತೊಂದರೆ ಆಗಲಾರ್ದಂತೆ ಸರ್ಕಾರ ನೆರವಿಗೆ ಬರಬೇಕು, ಅವ್ರ ಮೇಲೆ ಕಾನೂನು ಕ್ರಮ ತಗೊಳ್ಬೇಕು ಅಂತ ಹೇಳಿ ಒತ್ತಾಯವನ್ನು ಮಾಡ್ತಾನೆ.